ಹೆಂಡತಿ ಈ ತಪ್ಪುಗಳನ್ನು ಮಾಡಿದರೆ ಗಂಡ ಕ್ಯಾರೆ ಎನ್ನಬಾರದು. ಗಂಡ ಹೆಂಡತಿ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಯಾವ ಕುಟುಂಬದಲ್ಲಿ ಈ ಥರ ಇರುತ್ತೋ ಅದು ಸ್ವರ್ಗಕ್ಕೆ ಸಮಾನ. ಹೆಂಡತಿ ಗಂಡ ಮಾಡಿದ ತಪ್ಪುಗಳನ್ನು ಯಾವ ಥರ ಕ್ಷಮಿಸಿ ಬಿಡ್ತಾಳೋ ಅದೇ ಥರ ಕೆಲವೊಂದು ಸಲ ಹೆಂಡತಿ ಮಾಡುವ ಕೆಲವೊಂದು ತಪ್ಪುಗಳನ್ನು ಪ್ರಶ್ನೆ ಮಾಡಲೇಬಾರದು. ಹಾಗಾದರೆ ಬನ್ನಿ ತಿಳಿಯೋಣ, ಹೆಂಡತಿ ಮಾಡುವ ಯಾವ ತಪ್ಪುಗಳನ್ನು ಪ್ರಶ್ನೆ ಮಾಡಬಾರದು. ಒಂದನೇದು, ಪತ್ನಿ ಅನುಮತಿ ಇಲ್ಲದೆ ಹಣವನ್ನು ತೆಗೆದುಕೊಂಡಾಗ ಪತಿ ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡಬಾರದು. ಎರಡನೇದು, ಹೆಂಡತಿ ಮಾಡುವ ಚಿಕ್ಕ ಪುಟ್ಟ ತಪ್ಪುಗಳನ್ನು ಗಂಡ ಯಾವುದೇ ಕಾರಣಕ್ಕೂ ಏನು ಹೇಳಬಾರದು. ಮೂರನೇದು, ಹೆಂಡತಿ ಯಾವುದೇ ಕಾರಣಕ್ಕೆ ನಿಮ್ಮ ಬಳಿ ಬರುವುದು ತಡವಾದರೆ ಪತಿ ಯಾವುದೇ ರೀತಿ ಪ್ರಶ್ನೆ ಮಾಡಬಾರದು. ನಾಲ್ಕನೇದು, ಹೆಂಡತಿ ಆಕಸ್ಮಿಕವಾಗಿ ಅಚಾತುರ್ಯದಿಂದ ಹಣ ಕಳೆದುಕೊಂಡಾಗ ಗಂಡ ಯಾವುದೇ ರೀತಿ ಪ್ರಶ್ನೆ ಮಾಡಬಾರದು. ಐದನೇದು, ಹೆಂಡತಿ ಮಕ್ಕಳ ಮೇಲೆ ಕೋಪಗೊಂಡಾಗ ಗಂಡ ಯಾವುದೇ ಥರ ಪ್ರಶ್ನೆ ಮಾಡುವುದು ಸರಿಯಲ್ಲ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಯಿತು ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದಿಂದ ಹೊಸದೊಂದು ಏನಾಗ್ತಿದ್ರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮರೆಯದಿರಿ.